ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಹೋಟೆಲ್ ಗೋಲ್ಡನ್ ರಿವೀರಾ ರೆಸ್ಟೋರೆಂಟ್ನಲ್ಲಿ ಹರ್ಬ್ಸ್ ಆನ್ ಪಿಜ್ಜಾ ಶಾಪ್ ಉದ್ಘಾಟನಾ ಕಾರ್ಯಕ್ರಮ ಇಂದು ಅದ್ದೂರಿಯಾಗಿ ನೆರವೇರಿತು. ಮೈಸೂರು, ಮೇ 24. ಮೈಸೂರಿನ ವಿಜಯನಗರದ ಒಂದನೇ ಹಂತದಲ್ಲಿರುವ ಹೋಟೆಲ್ ಗೋಲ್ಡನ್ ರಿವರಾ ರೆಸ್ಟೋರೆಂಟ್ನಲ್ಲಿ ಹರ್ಬ್ಸ್ ಆನ್ ಪಿಜ್ಜಾ ಶಾಪ್ನ ಉದ್ಘಾಟನಾ ಕಾರ್ಯಕ್ರಮವನ್ನು ಫುಡ್ಸ್ ಲವರ್ ಯೂಟ್ಯೂಬ್ ಚಾನೆಲ್ನ ಸಂಸ್ಥಾಪಕರಾದ ಕೃಪಾಲ್ ಅಮನ್ನಾರವರು ಟೇಪ್ ಕತ್ತರಿಸುವ ಮೂಲಕ ಉದ್ಘಾಟಿಸಿ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಶಾಪ್ನ ಮುಖ್ಯಸ್ಥರು ಕೌಶಿಕ್ ಆದಿ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
Yeah, Herbs on Pizza. Today it started, and it's the first time in Mysore to have no white salt, no white sugar, no maida, no refined oil. Purely veg restaurant called Golden Riviera, which is provided full Andhra meals. Very tasty, very hygienious. Please visit. Thank you.
ಏನೇನು ಆಫರ್ ಏನಾದ್ರು ಇದೆಯಾ?
ಹಾಂ ಮ್ಯಾಮ್, 1+1 ಆಫರ್ ನಡೀತಾ ಇದೆ. ನಮ್ಮದು ಹರ್ಬ್ಸ್ ಆನ್ ಪಿಜ್ಜಾಲಿ ಸ್ಟೂಡೆಂಟ್ಸ್ಗೆ ನಮ್ಮದು ಇನ್ಸ್ಟಾ ರೀಲ್ ನೋಡ್ಬಿಟ್ಟು ನಮ್ಮದು ಇನ್ಸ್ಟಾಗೆ ಹಾಕಿದ್ರೆ 1+1 ಇನಾಗ್ರಲ್ ಆಫರ್ ಇದೆ. ಟಿಲ್ 31st ವರ್ಕ್ ಇದೆ ಅದು. ಅದಾದಮೇಲೆ ಎಂಡ್ ಆಗುತ್ತೆ. So please visit Herbs on Pizza.
ಎಷ್ಟು ದಿನ ಇರುತ್ತೆ ಸರ್?
Still 31st, one week exact ಆಗಿದೆ.
ಪ್ರೈಸಸ್ ಏನಿದೆ? ನಿಮ್ಮ ಈ ಹೋಟೆಲ್ಗೆ ಯಾಕೆ ಬರಬೇಕು?
ಮ್ಯಾಮ್, ಹೇಳಿದಂಗೆ no white salt, no white sugar, no refined oil, no maida, very healthy, no problems. Actually ಬೇರೆ ಕಡೆ ಎಲ್ಲ ಹೋದರೆ ನಿಮಗೆ ತುಂಬ ರಿಫೈನ್ಡ್ ಆಯಿಲ್ ಎಲ್ಲ ಹಾಕ್ತಾರೆ, ಚೀಪ್ ಪಾಮ್ ಆಯಿಲ್ ಎಲ್ಲ ಹಾಕ್ತಾರೆ. ಸೊ ಇದರಲ್ಲಿ ಏನೂ ಹಾಕಲ್ಲ. Very healthy, refined, no refined oil, nothing.
ನಿಮ್ಮ ಹೆಸರು ಹೇಳಿ.
Am Kanishka.
Well, ಇದು ಪಿಜ್ಜಾ ಕಾನ್ಸೆಪ್ಟ್ ನನಗೆ ಬಹಳ ಇಷ್ಟ ಆಯಿತು. ಅಂದ್ರೆ ಇಲ್ಲಿ ಪಿಜ್ಜಾನಲ್ಲಿ no maida, no white sugar, no white salt and no refined oil. So ಈಗ ನಾನು ಮೇಲೆ ಹೋಗಿದ್ದೆ, ಪಿಜ್ಜಾ ಮೇಕಿಂಗ್ ನೋಡಿದೆ. ಹೋಲ್ ವೀಟ್ನಲ್ಲಿ ಪಿಜ್ಜಾ ಮಾಡ್ತಾರೆ, ಬಹಳ ಚೆನ್ನಾಗಿ ಚೆನ್ನಾಗಿ ಕಾಣ್ತಿತ್ತು. ಇನ್ನೂ ಸಹ ಟೇಸ್ಟ್ ಮಾಡಿಲ್ಲ, ಅದಕ್ಕೋಸ್ಕರ ನಾನು ಟೇಸ್ಟ್ ಮಾಡಿ ನಿಮಗೆ ಇನ್ನೂ ಬೆಟರ್ ಹೇಳ್ಬೋದು. ಬಟ್ the concept wise ಬಹಳ ಚೆನ್ನಾಗಿದೆ. I think everybody wants to eat healthy. ನಮಗೆ ಎಲ್ಲರಿಗೆ ಹೆಲ್ದಿ ತಿನ್ನಬೇಕು ಆಸೆ ಇರುತ್ತೆ. ಡಿಲಿಷಿಯಸ್ ತಿನ್ನಬೇಕು, ಬಟ್ ಹೆಲ್ದಿ ತಿನ್ನಬೇಕು, ಆ ಥರ ನಮ್ಮದು ಒಂದು. So I think that is a step in that direction that they have taken here at Herbs on Pizza here at Hotel Golden Riviera. Thank you very much for inviting me here. I have not tasted a pizza like this before. ಇದರ ಮುಂಚೆ ಈ ಥರ ಪಿಜ್ಜಾ ನಾನು ಟೇಸ್ಟ್ ಮಾಡಿಲ್ಲ, ಅದಕ್ಕೋಸ್ಕರ I am very excited to taste it. Making ಬರೀ ನೋಡಿದ್ದೇನೆ, ಟೇಸ್ಟಿಂಗ್ ಬಾಕಿ ಇದೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.